ನಮಸ್ತೆ ಮಾತೆರೆಗ್ಲ. ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನಡ್ ಕರ ಸೇವೆ ಮಲ್ಪುನ ಎಲ್ಯ ವಿಡಿಯೋ ಮಲ್ತದೆ. ಮಾತೆರ್ಲ ತೂದು ಸಪೋರ್ಟ್ ಮಲ್ಪುಲೆ. ದೇವೆರ್ನ ಕೆಲಸಗ್ ಜನಸಾಗರಣೆ ಬತ್ತಿತ್ತುಂಡು. ಫಸ್ಟ್ ಟೈಮ್ ಏರ್ ಮಾತ ವಿಡಿಯೋ ತೂವೊಂದುಲ್ಲರ ಅಕ್ಲು ಮಾತ ಸಬ್ಸ್ಕ್ರೈಬ್ ಮಲ್ಪುಲೆ, ಶೇರ್ ಮಲ್ಪುಲೆ, ಲೈಕ್ ಮಲ್ಪುಲೆ. ನಿಕ್ಲ್ನ ಪ್ರೀತಿ ಏಪಲ ಇಂಚನೆ ಇಪ್ಪಡ್. ಬಲೆ ನನ ದುಂಬುದ ವಿಡಿಯೋ ನಮ ಮಾತ ತೂವೊಂದು ಬರ್ಕ ಬಲೆ ಪೋಯಿ.
ಆಗಿರ್ಬೋದು, ಈಶ್ವರ ಭಟ್ರೆ, ನಿಮ್ಮ ವ್ಯವಸ್ಥಾಪನಾ ಸಮಿತಿ ಮತ್ತು ಅಶೋಕ್ ಕುಮಾರ್ ಅವರು, ನೀವು ಬಹಳ ಒಳ್ಳೆ ಕೆಲಸ ಕಾರ್ಯ ಮಾಡಿದ್ದೀರಿ ಅಂತೇಳಿ ಫೋನಿನ ಮುಖಾಂತರ ಹೇಳಿದ್ರು. ಆದರೆ ಈ ಬಹಳ ಸಂತೋಷ ಆಗಿದೆ. ಅದಲ್ಲದೆ ನಮ್ಮ ಮುಂದಿನ ಅಭಿವೃದ್ಧಿಯ ವೇಗಕ್ಕೆ ಉತ್ತೇಜನ ನೀಡಿದಂತಾಗಿದೆ. ಹಾಗೆ ಮುಂದುವರಿಯಲಿ ಅಂತ ಹೇಳಿತ್ತು. ಆ ಮಹಾಲಿಂಗೇಶ್ವರ ದೇವರ ಪ್ರೇರಣೆಯಿಂದ ಆ ಕಮಿಟಿ ಇವತ್ತು ಮುಂದರಿತಲೇ ಇದೆ. ನಂತರ ನಾವು ಆ ಮೊದಲು ದೇವಸ್ಥಾನಕ್ಕೆ ಕಾಲಿಟ್ಟದ್ದು ಧನುಪೂಜೆಯ ದಿವಸ. ನಾನು ಕಾಲಿಟ್ಟ, ನಮ್ಮ ತಂಡ ಕಾಲಿಟ್ಟ ಕ್ಷಣ ಮಹಾಲಿಂಗೇಶ್ವರ ದೇವರು ನಮ್ಮ ಹತ್ರ ಪ್ರೇರಣೆ ಮಾಡಿದ್ದೇನೆಂದ್ರೆ, ಇಲ್ಲಿ ಭಕ್ತಾದಿಗಳಿಗೆ ಧನುಪೂಜೆಯ ದಿವಸ ಇಲ್ಲಿ ನೋಡ್ಲಿಕ್ಕೆ ಕಷ್ಟಕರ ಆಗ್ತದೆ, ನೀವೊಂದು ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ಒಂದು ಪ್ರೇರಣೆ ಮಾಡಿದ್ರು. ನಾವು ತಕ್ಷಣ ನನ್ನ ಮಿತ್ರರನ್ನು ಕರೆದು ನಾವೆಲ್ಲರೂ 10-10 ಸಾವಿರ ರೂಪಾಯಿ ಹಾಕಿ ಇದು ಒಂದು ದೊಡ್ಡ ಬೃಹತ್ ಒಂದು ಟಿವಿಯನ್ನು ಅಲ್ಲಿ ಹಾಕಿ ಭಕ್ತಾದಿಗಳಿಗೆ ಒಂದು ಟಿವಿ ವಿತರಣೆ ಮಾಡಿರುವ ಎಲ್ಲರನ್ನು ಕೂಡ ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತೇನೆ. ನಾವು ಇಲ್ಲಿಂದ ಕರಸೇವಕರೆಲ್ಲರೂ ಹಂಚು ಗಿಂಚೆಲ್ಲ ತೆಗೆದು ಇಲ್ಲಿಂದ ನಮ್ಮ ಕಂಬಳದ ಕರೆಯವರೆಗೆ ಸ್ವಚ್ಛತೆ, ಒಂದು ಕಸ ಕೂಡ ಇರಬಾರ್ದು, ಅಷ್ಟು ಸ್ವಚ್ಛತೆ ಮಾಡಿ ಮತ್ತೆ ನಾವು ಇಲ್ಲಿ ಊಟದ ವ್ಯವಸ್ಥೆ ಎಲ್ಲ ಉಂಟು, ಊಟ ಎಲ್ಲ ಮಾಡಿ ಎಲ್ಲರೂ ಹೋಗಬೇಕು ಅಂತ ಹೇಳುತ್ತಾ ನಿಮಗೆಲ್ಲರಿಗೂ ಮಹಾಲಿಂಗೇಶ್ವರ ದೇವರು ಆರೋಗ್ಯ, ಭಾಗ್ಯ, ನೆಮ್ಮದಿಯ ಜೀವನವನ್ನು ಕರುಣಿಸಲೆಂದು ದೇವರಲ್ಲಿ ನಾನು ಪ್ರಾರ್ಥಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮ್ಮ ಶಾಸಕರು ನಮ್ಮ ಉದ್ದೇಶಿಸಿ ಎರಡು ಮಾತು.
ವ್ಯವಸ್ಥಾಪನಾ ಮಂಡಳಿಯ ಅಧ್ಯಕ್ಷರಾಗಿರುವಂತಹ ಪಂಜಿಗುಡ್ಡೆ ಈಶ್ವರ ಭಟ್ ಅವರೇ, ವ್ಯವಸ್ಥಾಪನಾ ಸಮಿತಿಯ ಎಲ್ಲ ಸದಸ್ಯರು.
ಈ ಪುಣ್ಯ ಕಾರ್ಯಕ್ರಮ, ವಿದ್ಯಾರ್ಥಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ನಮ್ಮ ದೇವರ ಕಾರ್ಯ ಎಂಬ ರೀತಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬೇರೆ ಬೇರೆ ಅಂಗಡಿಯ ಮಾಲಕರು, ಸಿಬ್ಬಂದಿಗಳು ಸಂಘ ಸಂಸ್ಥೆಗಳ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಭಾಗವಹಿಸುವ ಎದುರಿಗೆ ನಮ್ಮ ಶಾಸಕರಾದ ಅಶೋಕ್ ಕುಮಾರ್ ಈ ಒಂದು ಪುಣ್ಯ ಕಾರ್ಯಕ್ರಮದಲ್ಲಿ ಕರಸೇವಕರಾಗಿ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಪುಣ್ಯ ಕಾರ್ಯಕ್ರಮದಲ್ಲಿ ಕೆಲಸ ಕಾರ್ಯವನ್ನು ಮಾಡುವ ಸುಯೋಗ ನಮಗೆ ಒದಗಿ ಬಂದಿದೆ. ಎಲ್ಲರೂ ಸೇರಿಕೊಂಡು ನಮ್ಮ ದೇವರ ಕೆಲಸವನ್ನ ಮಾಡುವ ಈ ಕಾರ್ಯಕ್ರಮಕ್ಕೆ ಬಂದು ನಮಗೆ ನಮ್ಮ ಈ ಕಾರ್ಯಕ್ರಮವನ್ನು ಇಡೀ ಜಿಲ್ಲೆಗೆ, ರಾಜ್ಯಕ್ಕೆ ಬಿತ್ತರಿಸುವ ವ್ಯವಸ್ಥೆಯನ್ನು ಮಾಡ್ತಾರೆ. ಇವರಿಗೂ ಕೂಡ ಪತ್ರಿಕಾ ಮಾಧ್ಯಮದವರು, ದೃಶ್ಯ ಮಾಧ್ಯಮದವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ.
ಮನೆ ಕಟ್ಟಿಕೊಡ್ತೇವೆ, ಆದ್ರೆ ನೀವು ಹೇಳಿದ ಜಾಗದಲ್ಲಿ ಅಲ್ಲ, ನಾವು ಹೇಳುವಂತ 8 ಭಾಗಗಳಲ್ಲಿ ನಾವು ಜಾಗವನ್ನು ತೋರಿಸ್ತೇವೆ. ನೀವು ಎಲ್ಲೂ ಬೇಕಿದ್ದು ಮುಖಾಂತರ ನಮಗೆ ಮನುಷ್ಯರು, ನಮ್ಗೆ ಏನು ಗೊತ್ತಿಲ್ಲ, ಅವರು ನಮ್ಮ ಮನಸ್ಸಿಗೆ ಸೂಚನೆಗಳನ್ನು ಕೊಡಬೇಕು. ನೋಡಿಯಪ್ಪ, ನೀವು ಇದನ್ನು ಮಾಡಿ, ಇದನ್ನು ಮಾಡಿ, ಅವರ ಸೂಚನೆ ನಮ್ಗೆ ಏನು ಕುತ್ತಿಯನ್ನು ಕೂಡ, ಅಶ್ವತ್ಥದ ಕುತ್ತಿಯನ್ನು ಕೂಡ ತೆಗೆದು ಅಲ್ಲಲ್ಲಲ್ಲಿ ಒಂದು ಚಿಕ್ಕ ಚಿಕ್ಕ ಬಿಲ್ಡಿಂಗ್.
ಅದಕ್ಕೆ ಅವರಿಗೆ ಕ್ಲಿಯರ್. ಕೇಸಿಗೆ ಹೋದವರು ಅದು ಕೇಸಲ್ಲಿ ಸ್ಟೇ ಸಿಕ್ಕಲಿಲ್ಲ. ಮತ್ತೆ ಅಶೋಕನಾಯಕ ಬಂದು ವಿಚಾರಣೆ ಹೇಳಿದರು. ಅವರ ತಾಯಿಯನ್ನು ಬೆಂಗಳೂರಲ್ಲಿ ಇಂದ ಭರಿಸಿದ್ದು ಇಲ್ಲಿಗೆ 94 ವರ್ಷ ಆಯಿತು. ಅವರಿಗೆ ನನ್ನ ಹತ್ರ ಬಾಯಿ ಬಿಟ್ಟು ಹೇಳಿದರು, ನನ್ನ ಯಜಮಾನರು.
ಪದಾಧಿಕಾರಿಗಳು ಕೂಡ ಆಗಮಿಸಿದ್ದಾರೆ. ಇದು ನಮ್ಮ ಕರ್ತವ್ಯ, ಇದು ನಮ್ಮ ಜವಾಬ್ದಾರಿ, ಇದು ನಮ್ಮ ಧರ್ಮದ ಮರ್ಮದ ಪರಿ ಎಂಬುದಾಗಿ ತಿಳಿಸುತ್ತಾ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು.
ವಿಡಿಯೋ ತೂಯಿನೈಕ್ ಮಸ್ತ್ thank you. ನನ ದುಂಬುದ ವಿಡಿಯೋಡು ತಿಕ್ಕ. ಓಕೆ, ಬಾಯ್, ಟಾಟಾ.